ಪ್ರವಾಸಿಗರಿಗೆ ಗುಡ್ ನ್ಯೂಸ್ ಕೊಟ್ಟ K S R T C ನಿಗಮ ಜೋಗ್ ಜಲಪಾತಕ್ಕೆ ವಿಶೇಷ ಬಸ್ಗಳ ವ್ಯವಸ್ಥೆ ಮಾಡಿಕೊಟ್ಟಿದೆ. ಎರಡೂ ಬದಿಯಿಂದ ಸಂಚಾರಕ್ಕೆ ಪ್ಯಾಕೇಜ್ ಟೂರ್ ವ್ಯವಸ್ಥೆ ಮಾಡಿಕೊಟ್ಟಿದೆ. ಇದೇ ಶುಕ್ರವಾರ, ಶನಿವಾರ non A C sleeper bus ವ್ಯವಸ್ಥೆ. ಊಟ, ತಿಂಡಿ, ವಿಶ್ರಾಂತಿ ಗೃಹ ಸೇರಿ ವಿವಿಧ ಪ್ರವಾಸಿ ತಾಣಗಳ ವೀಕ್ಷಣೆ ಕೂಡ ಅವಕಾಶ ಇರುತ್ತೆ. ಇಲ್ಲಿ ಟಿಕೆಟ್ ದರ ಬಂದು ದೊಡ್ಡವ್ರಿಗೆ ಮೂರು ಸಾವಿರ ರೂಪಾಯಿ, ಆರಿಂದ ಹನ್ನೆರಡು ವರ್ಷ ಮಕ್ಕಳಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ. ರಾತ್ರಿ ಹತ್ತು ಮೂವತ್ತಕ್ಕೆ ಬೆಂಗಳೂರು ಮೆಜೆಸ್ಟಿಕ್ಕಿಂದ ಬಸ್ ಹೊರಟ್ರೆ ಸಾಗರಕ್ಕೆ ಬೆಳಗ್ಗೆ ಐದು ಮೂವತ್ತಕ್ಕೆ ತಲುಪುತ್ತೆ. ಅಲ್ಲಿ ಹೋಟ್ಲಲ್ಲಿ ರೆಸ್ಟ್ ಮಾಡಿ ಟಿಫನ್ ಮಾಡಿಕೊಂಡು ಅಲ್ಲೇ ಸಾಗರ ಸುತ್ತಮುತ್ತ ಇರೋ ಕೆಲವೊಂದು ಪ್ಲೇಸಸ್ನ ತೋರಿಸ್ತಾರೆ. ಅಲ್ಲಿಂದ ನೆಕ್ಸ್ಟು ಮತ್ತೆ ಸಾಗರಕ್ಕೆ ಬಂದು ಒಂದು ಗಂಟೆ ಒಳಗಡೆ ಊಟ ಮಾಡಿಕೊಂಡು ನೆಕ್ಸ್ಟು ಅಲ್ಲಿಂದ ಜೋಗ್ಗೆ ಹೊರಡಬೇಕು. ಜೋಗ್ಗೆ ಎರಡು ಗಂಟೆಗೆ ಜೋಗ್ ಜಲಪಾತಕ್ಕೆ ತಲುಪ್ತಾರೆ. ನೆಕ್ಸ್ಟ್ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಿಮಗೆ ಜೋಗ್ ಜಲಪಾತದಲ್ಲಿ ಟೈಮ್ ಸಿಗುತ್ತೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಅದಾದಮೇಲೆ ಆರು ಗಂಟೆಗೆ ಜೋಗ್ ಜಲಪಾತದಿಂದ ಹೊರಟ್ರೆ ನೆಕ್ಸ್ಟ್ ಸಾಗರಕ್ಕೆ ಏಳು ಗಂಟೆಗೆ ಬರ್ತೀರಾ. ಅಲ್ಲಿ ಒನ್ ಅವರ್ ಶಾಪಿಂಗ್ ಅಂತ ನಿಮಗೆ ಟೈಮ್ ಕೊಡ್ತಾರೆ. ಅದಾದಮೇಲೆ ಅಲ್ಲಿ ಊಟ ಮುಗಿಸ್ಕೊಂಡು ರಾತ್ರಿ ಹತ್ತು ಗಂಟೆಗೆ ಸಾಗರನ ಬಿಟ್ಟರೆ ನೆಕ್ಸ್ಟು ಬೆಳಗ್ಗೆ ಐದು ಗಂಟೆಗೆ ಬೆಂಗಳೂರು ಮೆಜೆಸ್ಟಿಕ್ ತಲುಪ್ತೀರಾ. ಸರಿ, ಇದೆಲ್ಲ ಆಯಿತು. ಇವಾಗ ನೆಕ್ಸ್ಟು ಟಿಕೆಟ್ನ ಹೇಗೆ ತೊಗೊಳ್ಳೋದು ಅನ್ನೋದಾದರೆ ನೀವು ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ ಟಿಕೆಟ್ಸ್ನ. K S R T C ನಿಗಮ ವೆಬ್ಸೈಟ್ ಅನ್ನೋದು ವೆಬ್ಸೈಟಿಂದ ನೀವು ಟಿಕೆಟ್ಸ್ನ ಬುಕ್ ಮಾಡ್ಕೊಬೇಕು. ಇದೇ ಥರ ಮತ್ತಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.